Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಡೈಲಿ ಲಾಗ್ ಆಗಿರುತ್ತೆ. ಸೊ ಅದರಲ್ಲಿ ರೆಸಿಪಿನೂ ಇದೆ, ಜೊತೆಗೆ ಇವತ್ತಿನ ದಿನ ಎಲ್ಲ ಹೇಗಿತ್ತು ಏನು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ಕಾರನ್ನು ಸರ್ವಿಸಿಗೆ ಬಿಟ್ಟಿದ್ವಿ. ಸರಿ ಅಂತೇಳಿ ಅದನ್ನು ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ. ಅದಷ್ಟೇ ಅಲ್ಲ, ಸುಮ್ಮನೆ ಹಾಗೆ ವಾಕ್ ಮಾಡ್ದಂಗೂ ಆಗುತ್ತೆ, ಹೋಗೋಣ ನಡ್ಕೊಂಡೇನೆ ಅಂತ ಹೇಳಿಬಿಟ್ಟು ಹೋಗಿದ್ದು. ಅಂದರೆ ಯಾಕಂದರೆ ನಮಗೆ ಶೋರೂಮ್ ಹತ್ರನೇ ಇದೆ. ಸೊ ಹಾಗಾಗಿ ನಡ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ನಾನಿಬ್ಬರು ನಡ್ಕೊಂಡು ಹೋಗಿದ್ವಿ. ಹೋಗ್ಬೇಕಾದ್ರೆ ಏನೂ ಮಳೆ ಇರಲಿಲ್ಲ. ಸರಿ ಅಂತೇಳಿ ಶೋರೂಮಿಂದ ಕಾರ್ ತೊಗೊಂಡು ಹೊರಗಡೆ ಬಂದ್ವಿ. ಫುಲ್ಲು ಜೋರು ಮಳೆ ಬಂತು. ಸರಿ ಅಂತೇಳಿ ಸರ್ವಿಸ್ ಆಗಿತ್ತು, ನೀಟಾಗೆಲ್ಲ ವಾಶ್ ಮಾಡಿ ಕೊಟ್ಟಿದ್ದರು. ಆದರೂ ಇನ್ನೊಂದ್ಸಲ ವಾಷಿಂಗ್ ಆಗೋಯಿತು, ಯಾಕಂದರೆ ಮಳೆ ಬಂದಿದ್ದರಿಂದ ಫುಲ್ಲು ಮತ್ತು ಕಾರೆಲ್ಲ ನೆನೀತು. ಸರಿ ಅಂತೇಳಿ ಮನೆಗೆ ಆದರೂ ಪರವಾಗಿಲ್ಲ ಅಂದ್ಕೊಂಡು ಬಂದು ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ನಾನು ಅಮೆಝಾನಿಂದ ಕವರ್ಗೆ ಕವರ್ ತೊಗೊಂಡಿದ್ದೆ ಕಾರ್ಗೆ. ತುಂಬಾ ಅಂದರೆ ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ಕಡಿಮೆ ಪ್ರೈಸಲ್ಲಿ ತೊಗೊಂಡಿದ್ದಂಥದ್ದು. ಏನಕ್ಕೆ ಅಂದರೆ ತುಂಬ ಹೈ ಕ್ವಾಲಿಟಿದು ಅಂತಂದರೆ ನಾವೇನು ಹೊರಗಡೆ ನಿಲ್ಲಿಸ್ತಿಲ್ಲ ಕಾರನ್ನು, ಪಾರ್ಕಿಂಗಲ್ಲಿ ನಿಲ್ಲಿಸೋದ್ರಿಂದ ಯಾವುದೇ ಥರದ್ದು ಪ್ರಾಬ್ಲಮ್ ಏನಿಲ್ಲ. ಜಸ್ಟ್ ಡೆಸ್ಟಿಗೋಸ್ಕರ ನಾವು ಕವರ್ ತೊಗೊಂಡಿರೋ ಅಂಥದ್ದು. ಮಳೇಲಿ ನೆನೆಯಲ್ಲ, ಬಿಸಿಲಲ್ಲಿ ನಿಲ್ಲಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿರೋದು ಒಂದು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಂಡಿರೋವಂಥದ್ದು, ಡಸ್ಟ್ ಪ್ರೂಫ್ ಆಗಿರಲಿ ಅಂತ ಹೇಳಿ. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಸೊ ಯಾಕಂದರೆ ಸರ್ವಿಸ್ ಎಲ್ಲ ಮಾಡಿಸಿ ಬಂದಿದ್ವಲ್ಲ, ಸೊ ನೀಟಾಗಿರುತ್ತೆ, ಮತ್ತು ಕ್ಲೀನ್ ಮಾಡೋ ನೆಸೆಸಿಟಿ ಇರಲ್ಲ ಅಂತ ಹೇಳಿಬಿಟ್ಟು ನೀಟಾಗಿ ಕವರ್ ಮಾಡ್ತಿದ್ವಿ. ಅದು ಅಲ್ಲದೆ ಹೊಸ್ದಾಗಿ ಅಲ್ವಾ ತೊಗೊಂಡಿದ್ದು, ಅದು ಆಗತ್ತಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಬೇಕಲ್ವ, ಹಾಗಾಗಿ ಅದನ್ನು ಸಹ ಚೆಕ್ ಮಾಡ್ದಂಗೆ ಆಗತ್ತೆ ಅಂದ್ಬಿಟ್ಟು ಹಾಕಿದ್ವಿ. ಪರ್ಫೆಕ್ಟಾಗಿ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಕಾರ್ಗೆಲ್ಲ ಕವರೆಲ್ಲ ಹಾಕಿಬಿಟ್ಟು ಬಂದು ಟಿಫನ್ಗೆ ನಾನಿವತ್ತು ಪೊಂಗಲ್ ಮತ್ತು ಚಟ್ನಿ ಮಾಡಿದ್ದೆ. ಅದನ್ನು ಸಹ ತಿಂದೆ. ಮಕ್ಕಳು ಸಹ ತಿಂದು ಅವರೆಲ್ಲ ಸ್ಕೂಲ್ಗೆ ಹೋಗಿದ್ದರು. ಹಸ್ಬೆಂಡು ಸಹ ತಿಂದುಬಿಟ್ಟು ಅವರು ಕೆಲ್ಸಕ್ಕೆ ಹೋದರು. ಸರಿ ಅಂತೇಳಿ ನಾನು ಇಮಿಡಿಯೇಟ್ ಆಗೇ ಜೊತೆಲೇ ಬಸ್ ಸಾಂಬಾರು ಮಾಡಿಬಿಡೋಣ, ಅಡುಗೆ ಎಲ್ಲ ಮಾಡ್ಕೊಂಬಿಟ್ರೆ ಬೇರೆ ಕೆಲಸಗಳಲ್ಲಿ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನಿಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಬಸ್ಸಾಂಬಾರು ಆಗಿರತ್ತೆ. ಸೊ ಬಸ್ಸಾರಿಗೆ ಅಂತ ಅಂದರೆ ಹಸಿಕಾಯಿ ಮತ್ತು ಹಸಿಕಾಯಿ ಅಂದರೆ ಅವರೆಕಾಯಿ ಅದು ಮತ್ತು ತರಕಾರಿ ಎಲ್ಲ ಹಾಕಿಬಿಟ್ಟು ಮಾಡ್ತಿರೋ ಅಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಹಸಿಕಾಯಿ ಟೈಮಲ್ಲಂತೂ ಬಸ್ಸಾರು, ಉಪ್ಸಾರು ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಅದಕ್ಕೋಸ್ಕರನೇ ಇವತ್ತು ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಯಾಕಂದರೆ ತರಕಾರಿ ಎಲ್ಲ ಇತ್ತಲ್ವ, ಇನ್ನು ಹಾಳಾಗಬಾರ್ದಲ್ವ ಅಂತ ಹೇಳಿಬಿಟ್ಟು. ಸೊ ಮೊದಲಿಗೆ ನಾನು ಯಾವ ರೀತಿ ಮಾಡ್ತೀನಿ ಅಂದರೆ, ಕಾಳು ಮತ್ತು ತರಕಾರಿ ಎಲ್ಲನೂ ಹಾಕಿಬಿಟ್ಟು ಒಂದು ವಿಸಿಲ್ ಹೊಡ್ಸ್ಕೊಳ್ತೀವಿ. ಅದ್ರ ಜೊತೆಗೆ ಕುಂಬಳಕಾಯಿ ಹಾಕೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಕುಂಬಳಕಾಯಿ ಅಂತ ಹೇಳಿದ್ರೆ ಗೊತ್ತಿರುತ್ತೆ, ಇಲ್ಲಾಂದರೆ ಪಂಪ್ಕಿನ್, ಸ್ವೀಟ್ ಪಂಪ್ಕಿನ್ ಹಾಕೋದಂತೂ ತುಂಬಾ ಚೆನ್ನಾಗಿರತ್ತೆ. ಸರಿ ಅಂತೇಳಿ ಅದನ್ನು ಒಂದು ವಿಸಿಲ್ ಹಾಕಿಸ್ಕೊಂಡೆ. ಅದಾದ ನಂತರ ಒಗ್ಗರಣೆಗೆ ಪಲ್ಯಕ್ಕೆ ಎಣ್ಣೆ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಸಾಂಬಾರು ಪೌಡರು ಹಾಕ್ಬಿಟ್ಟು ಅದ್ರ ಜೊತೆಗೆ ತೆಂಗಿನ ತುರಿ ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ಸಖತ್ತಾಗಿ ಅಂದರೆ ಸಖತ್ತಾಗಿರತ್ತೆ. ಮೊದಲೇನೆ ನೀವು ತರಕಾರಿ ಬೇಯಿಸ್ಕೊಬೇಕಾದ್ರೇ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಬಿಟ್ಟಿದ್ರೆ, ಸೊ ಜಸ್ಟ್ ಪಲ್ಯಕ್ಕೆ ನೋಡ್ಕೊಂಡು ಟೇಸ್ಟ್ ನೋಡ್ಕೊಂಡು ನೀವು ಪೌಡ್ರ್ ಉಪ್ಪು ಹಾಕ್ಕೋಬೋದು ಟೇಸ್ಟಿಗೆ ಅಂತ ಹೇಳ್ಬಿಟ್ಟು ನಾನು ತುಂಬಾ ಚೆನ್ನಾಗಿರುತ್ತೆ. ಅದು ಯಾವ ರೀತಿ ಇರುತ್ತೆ ಅಂದರೆ ನಿಜ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಇತ್ತು. ಸರಿ ಅಂತೇಳಿ ಅದೇ ತರಕಾರಿ ಬೇಯಿಸಿದ ನೀರಿಗೆ ಇಲ್ಲಿ ನಾನು ಒಗ್ಗರಣೆ ಹಾಕ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇರೆಯವರೆಲ್ಲ ಅಂದರೆ ಕೆಲವೊಬ್ಬರು ಈ ಥರ ತಿಳಿ ಸಾಂಬಾರನ್ನ ಇಷ್ಟಪಡಲ್ಲ, ನಮಗೆ ಮಸಾಲ ಸಾಂಬಾರು ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನಿಲ್ಲಿ ತಿಳಿ ಸಾಂಬಾರನ್ನೇ ಇಷ್ಟಪಡ್ತೀವಿ. ಅದೇ ರೀತಿಯೇ ನಾನು ತಿಳಿ ಸಾಂಬಾರು ಮಾಡ್ಕೊಳ್ತಿದ್ದೀನಿ. ತಿಳಿ ಸಾಂಬಾರಿಗೆ ಮೊದಲಿಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ ಎಲ್ಲ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದ ನಂತರ ನಾವೇನು ಬೇಯಿಸಿಟ್ಕೊಂಡಿರ್ತೀವಲ್ವ ನೀರು, ಅದನ್ನು ಸಹ ಅದರೊಳಗಡೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಅದು ಕುದಿ ಬರ್ತಿರ್ಬೇಕಾದ್ರೆ ಖಾರದ ಪುಡಿ ಅಂದರೆ ಸಾಂಬಾರು ಪೌಡರು, ಧನಿಯಾ ಪೌಡರು ಎಲ್ಲ ಹಾಕ್ಕೊಂಡು ಕುದಿಸ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಅದರಲ್ಲೂ ನಮ್ಮಮ್ಮ ಮಾಡೋ ಸಾಂಬಾರು ಪುಡಿ ಅಂದರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಸೊ ಹದವಾಗಿ ಹುರಿದು ಒಣಗಿಸಿ ಅದನ್ನು ಪುಡಿ ಮಾಡಿ ಕೊಡ್ತಾರೆ. ನಿಜ ಅದು ಒನ್ ಇಯರ್ ಅಲ್ಲ, ಒನ್ ಆ್ಯಂಡ್ ಹಾಫ್ ಇಯರ್ ಆದ್ರೂ ಹುಳ ಆಗಲ್ಲ, ಏನೂ ಇಲ್ಲ, ತುಂಬಾ ಚೆನ್ನಾಗಿರತ್ತೆ. ಸೊ ಆ ಒಂದು ಸಾಂಬಾರು ಪುಡಿ ಯಾವಾಗಾದರೂ ಮಾಡಿದ್ರೆ ನಾ ಆ ಒಂದು ರೆಸಿಪಿ ಅಂದರೆ ಆ ಒಂದು ಸಾಂಬಾರು ಪುಡಿ ಹೇಗೆ ಮಾಡ್ತಾರೆ ಏನೋ ಅನ್ನೋದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಾಂಬಾರು ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಅದನ್ನು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗಿ ಹೋಗ್ಬಿಡತ್ತೆ. ಸೊ ಅದಾದ ನಂತರ ನಾನು ಇಲ್ಲೊಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ, ಅಂದರೆ ಪಾಯಸ. ಅದು ಏನು ಪಾಯಸ ಅಂದರೆ ಮಖಾನ ಇಂದ ಮಾಡೋವಂಥ ಪಾಯಸ. ಮಖಾನ ಅಂದರೆ ತಾವರೆ ಬೀಜದ ಇದರಿಂದ ಮಾಡೋವಂಥದ್ದು. ಸೊ ಅದನ್ನು ಮಖಾನ ಅಂತ ಹೇಳಿ ಕರೀತಾರೆ. ಆ ಒಂದು ಪಾಯಸ ಮಾಡ್ತಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ಮಖಾನಯಿಂದ ನಾನು ಸ್ನ್ಯಾಕ್ಸ್ಗೆ ಅಂತ ಹೇಳಿ ನಾನು ಲಾಸ್ಟ್ ರೆಸಿಪಿಯಲ್ಲೆಲ್ಲ ತೋರಿಸಿದ್ದೆ ಮಖಾನ ರೆಸಿಪಿ ಅಂತ ಹೇಳಿಬಿಟ್ಟು, ಅದನ್ನು ಸಹ ತುಂಬಾ ಚೆನ್ನಾಗಿತ್ತು. ಸೊ ನೀವು ಪಾಯಸನ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದಂಥದ್ದು ಎಷ್ಟು ಚೆನ್ನಾಗಾಗಿತ್ತು ಅಂದರೆ, ನನ್ನ ಮಗ ಅಂತೂ ನಾನು ಒಂದು ಕಪ್ ಹಾಕ್ಕೊಟ್ಟಿದ್ದು ಅದು ಸಾಲದು ಅಂತ ಅವನೇ ಹೋಗಿ ಹಾಕ್ಕೊಂಡು ತಿನ್ನೋ ಅಷ್ಟು ಚೆನ್ನಾಗಿತ್ತು. ಸೊ ಫ ಮೊದಲಿಗೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಆಗಲಿ ಇಲ್ಲಾಂದರೆ ತುಪ್ಪ ಆಗಲಿ ಎರಡರಲ್ಲಿ ಯಾವುದಾದ್ರು ಒಂದನ್ನು ಹಾಕಿಬಿಟ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ರೋಸ್ಟ್, ಡ್ರೈ ರೋಸ್ಟ್ ಥರ ಮಾಡ್ಕೋಬೇಕು. ಅದು ಏನಕ್ಕೆ ಅಂದರೆ ಅದು ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ಪುಡಿ ಪುಡಿ ಆಗಬೇಕು, ಆ ಥರ ರೋಸ್ಟ್ ಆಗಿದರೆ ಚೆನ್ನಾಗಿರತ್ತೆ. ಸೊ ನಾನಿಲ್ಲಿ ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಯಾವ ರೀತಿ ಮಾಡೋದು ಏನು ಅನ್ನೋದನ್ನು ತೋರಿಸ್ತೀನಿ ನೋಡಿ. ನೀವು ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇವಾಗ ರೋಸ್ಟ್ ಆಗಲಿ, ರೋಸ್ಟ್ ಆಗಿದ ನಂತರ ಹೇಗೆ ಏನು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಆ ಒಂದು ಮಖಾನ ರೋಸ್ಟ್ ಎಲ್ಲ ಆದಮೇಲೆ ಸೈಡ್ಗೆ ಒಂದು ಪಾತ್ರೆಗೆ ತೆಗೆದಿಟ್ಕೋಬೇಕು. ಅದಾದ ನಂತರ ನಿಮಗೆ ಏನು ಕ್ವಾಂಟಿಟಿಯಲ್ಲಿ ನಿಮಗೆ ಪಾಯಸ ಬೇಕೋ ಆ ಕ್ವಾಂಟಿಟಿಯಲ್ಲಿ ನೀವು ಹಾಲನ್ನ ತೊಗೊಳ್ಳಿ. ಹಾಲನ್ನ ತೊಗೊಂಡು ಅದಕ್ಕೆ ಸ್ವೀಟು ಸಹ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಮ್ಮನೇಲಿ ಅಂದರೆ ಸ್ವೀಟ್ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಸ್ವೀಟ್ ಹಾಕ್ಕೊಂಡು ಮಾಡ್ತಿರೋ ಅಂಥದ್ದು. ಸೊ ಮೊದಲಿಗೆ ಸ್ವಲ್ಪ ಹಾಲನ್ನ ಕಾಯೋಕೆ ಇಟ್ಬಿಟ್ಟು ಮತ್ತೆ ಇನ್ನೂ ಸ್ವಲ್ಪ ಹಸಿ ಹಾಲಿರುತ್ತಲ್ವ, ಅದಕ್ಕೆ ನಾನು ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಯಾವ ಫ್ಲೇವರ್ ಆದರೂ ಹಾಕ್ಕೋಬೋದು, ನಮಗೆ ವೆನಿಲಾ ಫ್ಲೇವರ್ ಅಂದರೆ ಇಷ್ಟ. ಸೊ ಹಾಗಾಗಿ ವೆನಿಲಾ ಫ್ಲೇವರ್ನೇ ಹಾಕ್ಕೊಂಡು ನಾನಿಲ್ಲಿ ಕಲಿಸ್ಬಿಟ್ಟು ಹಾಲೊಳಗಡೆ ಹಾಕ್ಕೊಂಡೆ. ಅದು ಹಾಲು ಕುದಿ ಕುದ್ದು ಕುದ್ದು ಸ್ವಲ್ಪ ಗಟ್ಟಿ ಆಗುತ್ತೆ, ತಿಕ್ನೆಸ್ ಆಗುತ್ತೆ, ಆವಾಗ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸರಿ ಅಂತೇಳಿ ಅದನ್ನು ಕಾಯೋಕ್ಕಿಟ್ಬಿಟ್ಟು ಸಿಮ್ಮಲ್ಲಿಟ್ಟು ಅದಾದ ನಂತರ ಒಗ್ಗರಣೆ ಪಾತ್ರೆಗೆ ನಾವು ಇಲ್ಲಿ ತುಪ್ಪ ಹಾಕ್ಕೊಂಡು ಈ ಒಂದು ಡ್ರೈ ಫ್ರೂಟ್ಸ್ ಎಲ್ಲ ರೋಸ್ಟ್ ಮಾಡ್ಕೊತೀನಿ. ಸೊ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿದ್ರೂ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಳುಗಳು ಹಾಗೆ ಕೊಟ್ಟರೆ ತಿನ್ನಲ್ಲ ಅಲ್ವಾ. ಈಗ ಯಾವುದೇ ಒಂದು ಅಡುಗೆಲಾಗಲಿ ಈ ಥರ ಒಂದು ಡ್ರೈ ಫ್ರೂಟ್ಸ್ನ ಸೇರಿಸ್ಬಿಟ್ರೆ ಅದನ್ನು ಸಹ ಮಕ್ಕಳು ತಿನ್ಕೊಳ್ತಾರೆ. ಇಲ್ಲ ಅಂದರೆ ನಿಜ ಅವರು ಹಾಗೆ ಕೊಟ್ಟರೆ ತಿನ್ನಲ್ಲ. ಸೊ ಹಾಗಾಗಿ ಈ ಥರ ಯಾವುದಾದ್ರೂ ಒಂದು ಅಡುಗೆಗಳಲ್ಲಿ ನಾನು ಆ್ಯಡ್ ಮಾಡಿಬಿಡ್ತೀನಿ. ಸೊ ಅದು ಚೆನ್ನಾಗಿ ಕುದಿದ ನಂತರ ನಾನಿಲ್ಲಿ ನಾನು ಹೇಳಿದ್ನಲ್ಲ ಆಗಲೇ, ಒಗ್ಗರಣೆ ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತೀನಿ. ಸೊ ಅದು ರೋಸ್ಟ್ ಆಗಿದ ನಂತರ ಏನು ಮಖಾನ ತೆಗೆದಿಟ್ಕೊಂಡಿದ್ದೀವಲ್ಲ ಅದೇ ಪಾತ್ರೆಗೆ ತೆಗೆದಿಟ್ಕೊಳ್ತೀನಿ. ಇದೆರಡೂ ಚೆನ್ನಾಗಿ ರೋಸ್ಟ್ ಆಗಬೇಕು. ಇದ್ರ ಜೊತೆಗೆ ದ್ರಾಕ್ಷಿ ಹಾಕಿದ್ರೆ ಸ್ವಲ್ಪ ಕಪ್ಪಾಗಿಬಿಡುತ್ತೆ ಅಂದ್ಬಿಟ್ಟು ನಾನು ಈ ಒಂದು ಎರಡನ್ನು ಮಾತ್ರ ಸಪ್ರೇಟಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ರೋಸ್ಟ್ ಎಲ್ಲ ಆದಮೇಲೆ ಏನು ಮಾಡೋದು ಅನ್ನೋದನ್ನು ನೋಡ್ಕೊಂಬನ್ನಿ.
ಅದನ್ನೆಲ್ಲ ರೋಸ್ಟ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೆ. ಅದಾದ ನಂತರ ಹಾಲು ಸಹ ಬಾಯ್ಲ್ ಆಗಿತ್ತು. ಚೆನ್ನಾಗಿ ಕುದ್ದು ಸ್ವಲ್ಪ ಗಟ್ಟಿ ಆದಮೇಲೆ ನಾವು ಈ ಮಖಾನನ ಅದರೊಳಗಡೆ ಸೇರಿಸ್ಕೋಬೇಕು. ನಂತರ ಡ್ರೈ ಫ್ರೂಟ್ಸ್ನೂ ಅಷ್ಟೇ ಅದ್ರ ಜೊತೆಗೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಅದು ಚೆನ್ನಾಗಿ ಸ್ವಲ್ಪ ಕುದಿ ಬರಬೇಕು. ಕುದಿ ಬಂತು ಅಂದರೆ ನೀಟಾಗಿ ಅದು ಒಂಥರ ಮೆತ್ತ ಮೆತ್ತಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ತಿನ್ನೋದಕ್ಕೂ ಅಷ್ಟೇ ಒಂಥರ ಹಲ್ಲಿಗೆಲ್ಲ ಕಚ್ಕೊಳ್ಳೋದು ಆ ಥರ ಏನೂ ಆಗಲ್ಲ, ಕ್ರಿಸ್ಪಿಯಾಗೇ ಇರುತ್ತೆ. ಕ್ರಿಸ್ಪಿ ಅಂದರೆ ತುಂಬ ಅಂತ ಅಲ್ಲ, ಬಟ್ ತಿನ್ನಬೇಕಾದ್ರೆ ಅದು ಹಲ್ಲಿಗೆಲ್ಲ ಕಚ್ಕೊಂಡು ಒಂಥರ ಏನು ಯಾವ ಥರ ಅಂತ ಹೇಳೋದಕ್ಕೆ ಗೊತ್ತಾಗ್ತಿಲ್ಲ. ಸೊ ಆ ಥರ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ತಿಂತಾ ಇದ್ದೀವಿ ಅಂತಲೇ ಫೀಲ್ ಆಗಲ್ಲ, ಅಂದರೆ ಅದು ಹಸಿ ಹಸಿ ಇದೆ ಅಂತಲೇ ಫೀಲ್ ಆಗಲ್ಲ. ಯಾಕಂದರೆ ಡ್ರೈ ರೋಸ್ಟ್ ಮಾಡ್ಕೊಂಡಿರ್ತೀವಿ. ಸೊ ಹಾಗಾಗಿ ಡ್ರೈ ರೋಸ್ಟ್ ಮಾಡದೆ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಆ ಥರ ಅನಿಸುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಡ್ರೈ ರೋಸ್ಟ್ ಮಾಡಿ ಹಾಕಿರೋದ್ರಿಂದ ಆ ಥರ ಏನೂ ಫೀಲ್ ಆಗಲ್ಲ. ಹಲ್ಲಿಗೆಲ್ಲ ಕಚ್ಕೊಳ್ಳೋ ಥರ ಎಲ್ಲ ಆಗುತ್ತಲ್ಲ, ಆ ಥರ ಏನೂ ಆಗಲ್ಲ. ಸೊ ಅದು ಚೆನ್ನಾಗಿ ಕುದಿದ ನಂತರ ರೆಡಿಯಾಗುತ್ತೆ ಮಖಾನ ಪಾಯಸ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿ ಒಂಥರ ಚೆನ್ನಾಗಿರುತ್ತೆ. ಮನೇಲಿ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಒಂದು ಕುದಿ ಬಂದಿದ ತಕ್ಷಣ ಆಫ್ ಮಾಡಿದ್ರೆ ಪಾಯಸ ರೆಡಿ ಆಗುತ್ತೆ. ಸೊ ನಾನು ಅಡುಗೆ ಎಲ್ಲ ಮಾಡಿ ಮುಗಿಸೋದ್ರೊಳಗಡೆ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಬರೋ ಟೈಮ್ ಆಗಿತ್ತು. ಸರಿ ಅಂತೇಳಿ ಅವರನ್ನು ಸಹ ನಾನು ಸ್ಕೂಲ್ಗೆ ಹೋಗಿ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದಿದ್ದು ಆದ ನಂತರ ನಾನು ಏನು ಹೊಸ ರೆಸಿಪಿ ಮಾಡಿದ್ದೆ ಅಲ್ವಾ, ಅದನ್ನು ಮಕ್ಕಳಿಗೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಡ್ತಿದ್ದೀನಿ. ಅದರಲ್ಲೂ ನನ್ನ ಚಿಕ್ಕ ಮಗನಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಸ್ವೀಟ್ ಅಂದರೆ ತುಂಬಾ ಇಷ್ಟ ಆಗತ್ತೆ. ಸರಿ ಅಂತ ಹೇಳ್ಬಿಟ್ಟು ತಿಂದು ನೋಡು ಹೇಗಿರತ್ತೆ ಏನು ಅಂತ ಹೇಳಿದೆ. ಸೊ ಏನಮ್ಮ ಇದು ಹೊಸ ಥರ ಇದೆ ಅಂತ ಹೇಳ್ಬಿಟ್ಟು ನನ್ನ ಮಗ ಇದಂತಿದ್ದ, ಕೇಳ್ತಿದ್ದ. ಸರಿ ಅಂತ ಹೇಳಿ ಟೇಸ್ಟ್ ಹೇಗಿದೆ ಫಸ್ಟ್ ಹೇಳಿ ಅಂತ ಅಂದೆ. ಸರಿ ಅಂತೇಳಿ ನನ್ನ ಚಿಕ್ಕ ಮಗ ನೋಡಿ ಅವನಾಗಲೇ ರಿಯಾಕ್ಷನ್ ಯಾವ ರೀತಿ ಇದೆ ಅಂತ. ಅವನಿಗಂತೂ ಸ್ವೀಟ್, ಅದರಲ್ಲೂ ಒಬ್ಬಟ್ಟು ಮತ್ತು ಈ ಥರ ಪಾಯಸಗಳಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಸರಿ ಅಂತೇಳಿ ಮಕ್ಳಿಗೂ ಸಹ ಹಾಕ್ಕೊಟ್ಟೆ. ಅದಾದ ನಂತರ ನಾನು ಸ್ವಲ್ಪ ಹಾಕ್ಕೊಂಡು ತಿಂದೆ. ಅದಾದಮೇಲೆ ಹಸ್ಬೆಂಡು ಸಹ ಬಂದಿದ್ದರು, ಅವ್ರಿಗೂ ಹಾಕ್ಕೊಟ್ಟು ಅವರು ಸಹ ತಿಂದರು. ಸೊ ನನ್ನ ಮಗನಿಗೆ ಹಾಕ್ಕೊಟ್ಟಿದ್ದು ಸಾಲದು ಅಂತ ನಾನು ಆಗಲೇ ಹೇಳ್ದಾಗೆ ನೋಡಿ ಅವನೇ ಅದನ್ನು ಬಡಿಸ್ಕೊಂಡು ತಿಂತಿದ್ದಾನೆ. ನಿಜ ಮಕ್ಳುಗಳಿಗೆ ಯಾವುದೇ ಒಂದು ರೆಸಿಪಿ ಆಗಲಿ ಇಷ್ಟ ಆಗಿಬಿಟ್ರೆ ಅವರೇ ಹಾಕ್ಕೊಂಡು ತಿಂತಾರೆ. ಸೊ ಅದರಲ್ಲಂತೂ ನನ್ನ ಚಿಕ್ಕ ಮಗನಿಗೆ ಈ ಪಾಯಸ ಈ ಥರದಂದರೆ ತುಂಬಾ ಇಷ್ಟ ಆಗುತ್ತೆ. ಸರಿ ಅಂತೇಳಿ ಅವನು ಹಾಕ್ಕೊಂಡು ತಿನ್ನಲಿ ಅಂತ ಹೇಳ್ಬಿಟ್ಟು ನಾವು ಮೇಲ್ಗಡೆ ಹೋದ್ವಿ. ಅಲ್ಲಿ ಸ್ವಲ್ಪ ಟೆರೆಸ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು, ಏನಕ್ಕೆ ಅಂದರೆ ತುಂಬ ತುಂಬ ಮಳೆ ಏನಾದರೂ ಬಂತು ಅಂದರೆ ತುಂಬಾ ಗಲೀಜಾಗ್ಬಿಡುತ್ತೆ, ಅಂದರೆ ಮಣ್ಣೆಲ್ಲ ಬಿದ್ದು ಆ ಥರ. ಸೊ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಸೇರಿ ಇಲ್ಲಿ ಟೆರೆಸೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಪ್ರತಿ ವೀಕ್ಲಿ ಇಲ್ಲಾಂದರೆ ಫಿಫ್ಟೀನ್ ಡೇಸ್ ಒನ್ಸ್ ಆದರೂ ನಾವಿಲ್ಲಿ ಇದನ್ನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಳ್ತೀವಿ. ಇಲ್ಲಾಂದರೆ ಕರೆ ಕರೆ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ಆ ಕರೆ ಎಲ್ಲ ಹಾಗೆ ಉಳ್ಕೊಂಡು ಬಿಡುತ್ತೆ. ಸೊ ಹಾಗಾಗಿ ಒಂದು ಉಜ್ಜೋ ಒಂದು ಬ್ರಷಿಂದ ಉಜ್ಜಿಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದಾದ ನಂತರ ಸ್ವಲ್ಪ ಹೂವು ಎಲ್ಲ ಬಿಟ್ಟಿತ್ತು, ಅದನ್ನೆಲ್ಲ ಪೂಜೆಗಾಗತ್ತೆ ಅಂತ ಹೇಳಿಬಿಟ್ಟು ತೊಗೊಳ್ತಿದ್ದೀನಿ. ಸೊ ದಾಸವಾಳಗಳೆಲ್ಲ ನಾನು ತುಂಬ ಹಾಕಿರೋದಂದರೆ ದಾಸವಾಳಗಳೇ, ಯಾಕಂದರೆ ನಮ್ಮನೇಲಿ ತುಂಬ ಏನು ದೇವ್ರ ಫೋಟೋ ಏನೂ ಇರಲ್ವಲ್ಲ. ಸೊ ಹಾಗಾಗಿ ಸಾಕಾಗತ್ತೆ ನಮ್ಮನೆ ಪೂಜೆಗೆ ಅಂತ ಹೇಳಿಬಿಟ್ಟು ನಾನು ದಾಸವಾಳ ಮತ್ತು ಸಾವಂತಿಗೆ ಗಿಡ ಈ ಥರದ್ದೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಒಂಥರ ನಾವೇ ಬೆಳೆದಿದ್ದು ಹೂಗಳಲ್ಲಿ ಪೂಜೆ ಮಾಡೋದ್ರಿಂದ ಒಂಥರ ಏನೋ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ನನಗೆ ಪ್ಲ್ಯಾಂಟ್ಸ್ ಅದೆಲ್ಲ ಅಂದರೆ ತುಂಬ ಇಷ್ಟ. ಅದನ್ನು ಸ್ವಲ್ಪ ಮೇಂಟೈನ್ ಮಾಡೋದಕ್ಕೆ ಗೊತ್ತಿಲ್ಲ, ನಾನು ನಿಜ ಬೇರೆಯವ್ರನ್ನ ಕೇಳಿಕೊಂಡು ಯಾವ ರೀತಿ ಹೇಗೆ ಏನು ಅನ್ನೋದನ್ನು ನಾನು ಅದನ್ನು ಕೇರ್ ಮಾಡ್ಕೊಳ್ತಾ ಬರ್ತಿದ್ದೀನಿ. ಸೊ ಸ್ವಲ್ಪ ಹೂವು ಬಿಟ್ಟಿತ್ತು, ಅದನ್ನೆಲ್ಲ ತೊಗೊಂಡು ಎಲ್ಲವನ್ನು ಒಂದು ಬಾಕ್ಸ್ಗೆ ಹಾಕ್ಕೊಂಡು ಸೆಕ್ಯೂರ್ ಮಾಡಿಟ್ಟರೆ ನಾವು ಒಂದು ವೀಕ್ ಆದರೂ ಸಹ ಯೂಸ್ ಮಾಡ್ಬೋದು. ಸೊ ತುಂಬ ಏನೋ ದೇವ್ರ ಫೋಟೋ ಇಲ್ಲಲ್ಲ, ಸೊ ಹಾಗಾಗಿ ನಾನು ಜಸ್ಟ್ ಒಂದೊಂದು ಅಂದರೆ ಹೊಸ್ಲುಗೆ ಮತ್ತು ದೇವ್ರ ಫೋಟೋಗಳಿಗೆ ಮತ್ತು ತುಳಸಿ ಕಟ್ಟೆಗೆ ಒಂದೊಂದು ಇಟ್ಟು ಪೂಜೆ ಮಾಡಿದ್ರೂ ಸಾಕು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಹೊರಗಡೆ ತೊಗೊಳ್ಳೋ ಅಂಥ ನೆಸೆಸಿಟಿನೇ ಇರಲ್ಲ. ಸರಿ ಅಂತೇಳಿ ಹೂವೆಲ್ಲ ತೊಗೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ನನ್ನ ಚಿಕ್ಕ ಮಗನೂ ಟ್ಯೂಷನಿಂದ ಬಂದಿದ್ದ, ಅವನಿಗೂ ಸಹ ಸ್ವಲ್ಪ ಹೋಮ್ವರ್ಕೆಲ್ಲ ಮಾಡ್ಸೋಕ್ಕಿತ್ತು. ಸರಿ ಅಂತೇಳಿ ಕೂರಿಸ್ಕೊಂಡು ಹಸ್ಬೆಂಡು ಅವನಿಗೆ ಹೋಮ್ವರ್ಕೆಲ್ಲ ಮಾಡಿಸಿದ್ರು. ನನಗೂ ಬೇರೆ ಬೇರೆ ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ನಾನು ಮುಗಿಸ್ಕೊಳ್ತಾ ಇದ್ದೆ. ಸೊ ಇವತ್ತಿನ ಲಾಗ್ ಇದಾಗಿತ್ತು. ಈ ಒಂದು ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಆದ ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸೊ ಇಷ್ಟ ಆಗಿದರೆ ಹೀಗೆ ಸಪೋರ್ಟ್ ಮಾಡಿ. Thank you, thank you for watching. See in the next vlog. Bye bye.